ಒಬ್ಬ ಮನುಷ್ಯ ಹುಟ್ಟಿನಿಂದ ಬ್ರಹ್ಮಚರ್ಯ ಪಾಲನೆ ಮಾಡೋದು ಒಳ್ಳೆಯದು ಅಥವಾ ವೈರಾಗ್ಯದ ನಂತರ ಬ್ರಹ್ಮಚರ್ಯ ಪಾಲನೆ ಮಾಡೋದು ಒಳ್ಳೆಯದು? ನೋಡಿ, ಬ್ರಹ್ಮಚರ್ಯ ಅಂದಾಗ ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕಾಗಿರೋ ವಿಚಾರ ಏನಂದರೆ, ಲೈಂಗಿಕ ವಿಚಾರದಿಂದ ದೂರ ಇರುವುದು ಬ್ರಹ್ಮಚರ್ಯ ಅನ್ನೋ ತಪ್ಪು ಕಲ್ಪನೆ ಬೇಡ. ಹೌದು, ಅದರಲ್ಲಿ ಅದೊಂದು ಭಾಗ ಅಷ್ಟೇ. ಲೈಂಗಿಕತೆಯನ್ನು ಈ ಸಮಾಜ ಯಾವತ್ತೂ ಕೂಡ ಧರ್ಮಯುತವಾದದ್ದು ಅಂತ ಭಾವಿಸಲೇ ಇಲ್ಲ. ಅದೇ ಈ ಸಮಾಜ ಮಾಡಿದ ದೊಡ್ಡ ತಪ್ಪು. ಲೈಂಗಿಕತೆ ಅವಶ್ಯವಾಗಿ ಅನಿವಾರ್ಯವಾದುದು. ನೀವು ಅನ್ನ ಬಿಟ್ಟು ಬದುಕಿದಾಗ ನೀವು ಸಾಯ್ಬೋದು, ಆದರೆ ಲೈಂಗಿಕತೆಯನ್ನು ಬಿಟ್ಟು ಈ ಲೋಕ ಬದುಕೋಕೆ ಶುರು ಮಾಡಿದಾಗ ಒಂದು ದಿವಸ ಸಹಜವಾಗಿ ಸಂತಾನೋತ್ಪತ್ತಿ ಇಲ್ಲ ಅಂದಾಗ ಈ ಲೋಕ ಅಂತ್ಯವಾಗುತ್ತೆ, ಹೌದಲ್ಲ? ಲೈಂಗಿಕತೆಯನ್ನೇ ಬ್ರಹ್ಮಚರ್ಯ ಅಂತ ಯಾಕೆ ಅಂದುಕೊಳ್ತೀರಿ, ಅಥವಾ ಲೈಂಗಿಕತೆಯನ್ನು ತ್ಯಜಿಸುವುದನ್ನು ಬ್ರಹ್ಮಚರ್ಯ ಅಂತ ಯಾಕೆ ಅಂದುಕೊಳ್ತೀರಿ ಗೊತ್ತಿಲ್ಲ. ಬೇರೆಯವರ ಸಿದ್ಧಾಂತಗಳು ಹೇಗಿದ್ದಾವೋ ನನಗದ್ರ ಬಗ್ಗೆ ಅರಿವಿಲ್ಲ. ಆದರೆ ನನ್ನ ತಿಳುವಳಿಕೆಯಲ್ಲಿ ನಾನು ಹೇಳೋದಾದರೆ, ನೀವು ಲೈಂಗಿಕತೆಯನ್ನು ಒಂದು ಮಡಿವಂತಿಕೆಯ ವಿಚಾರ ಅಂತ ಭಾವಿಸುವುದನ್ನು ಮೊದಲು ಬಿಡಬೇಕು. ಅರ್ಥ ಆಯ್ತಲ್ಲ? ಮನೆಯವರಿಗೆಲ್ಲ ಅದರ ಪ್ರಜ್ಞೆ ಇರಬೇಕು. ಈಗ ತಾಯಿ, ತಂದೆ, ಅಕ್ಕ, ಅಮ್ಮ ಎಲ್ಲ ಕೂತು ಒಂದು ಸಿನಿಮಾ ನೋಡ್ತಾ ಇದ್ದೀರಾ, ಇದ್ದಕ್ಕಿದ್ದ ಹಾಗೆ ಅಲ್ಲೇನೋ ಒಂದು ಅಶ್ಲೀಲ ಮಾತುಕತೆಯೋ ಸಂಭಾಷಣೆಯೋ ವಿಡಿಯೋ ಬಂದುಬಿಡ್ತು. ಅದನ್ನು ಪ್ರಬುದ್ಧವಾಗಿ ತೆಗೆದುಕೊಳ್ಳುವ ಆ ಸಮಯ ಬಂದಾಗ ಒಬ್ರಿಗೊಬ್ರು ಇರುಸು ಮುರುಸು ಆಗದೇ ಇರೋ ಥರ ಸುಮ್ಮನೆ ಅದನ್ನು ಹೇಗಿದೆಯೋ ಸುಮ್ಮನೆ ಹಾಗೇ ನೋಡಿ ಅದನ್ನು ಅಲ್ಲಿಗೆ ಬಿಡೋದಕ್ಕೆ ಎಷ್ಟು ಜನಕ್ಕೆ ಸಾಧ್ಯ ಇದೆ? ಇಲ್ಲ. ರಿಮೋಟಲ್ಲಿ ಚೇಂಜ್ ಮಾಡ್ಲಿಕ್ಕೆ ನೋಡ್ತಾರೆ. ಯಾಕೆ ಆ ಪರಿಸ್ಥಿತಿ ಬಂತು? ಅದನ್ನು ಪ್ರಬುದ್ಧವಾಗಿ ನೋಡುವುದನ್ನು ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಡ್ಲೇ ಇಲ್ಲ. ಹೇ, ಲೈಂಗಿಕತೆ ಭಾಳ ದೊಡ್ಡ ಅಪರಾಧ. ಅರೆ, ಅಪರಾಧ ಅಂತೀರ, ಮತ್ತು ಅದಿಲ್ಲದೇನೆ ಸೃಷ್ಟಿಯ ಮುಂದುವರಿದ ಭಾಗ ಅದು ಹೇಗೆ ಸಾಧ್ಯ? ಹೌದಲ್ಲ? ಲೈಂಗಿಕತೆಯನ್ನು ಆ ಮಟ್ಟಿಗೆ ನೀವು ಮಡಿವಂತಿಕೆ ಹಾಗೆ ನೋಡೋದು ಬೇಡ. ಇನ್ನು ಬ್ರಹ್ಮಚರ್ಯದ ವಿಚಾರದಲ್ಲಿ ನಾವು ಅನೇಕ ಸಂಗತಿಗಳನ್ನು ನಾವು ಪಾಲಿಸಬೇಕಾಗುತ್ತೆ. ನೀವು ಸ್ತ್ರೀಯರಿಂದ ದೂರ ಇದ್ದ ತಕ್ಷಣ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಿದ್ದೀರಿ ಅಂತಲ್ಲ, ಹೌದಾ? ಇಲ್ಲ. ನೀವು ಸ್ತ್ರೀಯರಿಂದ ದೂರ ಇದ್ದ ಮಾತ್ರಕ್ಕೆ ಬ್ರಹ್ಮಚಾರಿಗಳ?
ಅದು ಹೇಗೆ? ಬ್ರಹ್ಮಚರ್ಯ ಅನ್ನೋದು ಸ್ತ್ರೀಲಿಂಗದಿಂದ ದೂರ ಇರುವಂತಹ ಪ್ರಕ್ರಿಯೆ ಅಲ್ಲ. ಅಂತರಂಗದಲ್ಲಿ ನಾನು ಆ ಕುರಿತು ಒಂದು ವೈರಾಗ್ಯವನ್ನು ತಂದುಕೊಳ್ಬೇಕು. ಒಳಗಡೆ ನನಗೆ ಆಸೆ ಇಟ್ಟುಕೊಂಡು ಹೊರಗಡೆ ನಾನು ಅಂತರವನ್ನು ಕಾಪಾಡುವುದು ಅದು ಬ್ರಹ್ಮಚರ್ಯ ಆಗಲಿಕ್ಕಿಲ್ಲ. ಬ್ರಹ್ಮಚರ್ಯ ಅನ್ನೋದು ಅದೊಂದು ನಾವೇ ತಂದುಕೊಂಡ ಒಂದು ಸಂಕಲ್ಪ ಅಥವಾ ಅದು ಮನಸ್ಸಿನ ಒಂದು ಸ್ಥಿತಿ. ಅದು ಹೊರಗಡೆ, ಓ ನಾನು ಹೆಣ್ಣಿನಿಂದ ದೂರ ಇದ್ದೆ. ನಾನು ಈ ಮುಂಚೆ ಭಾಳಷ್ಟು ಸಾರಿ ಹೇಳಿದ್ದೀನಿ, ಹುಟ್ಟಿನಿಂದ ಬ್ರಹ್ಮಚರ್ಯ ಪಾಲನೆ ಮಾಡುವ ಅವಕಾಶ ಅಥವಾ ಅಂಥ ವೈರಾಗ್ಯದ ಬುದ್ಧಿ ಕೆಲವೇ ಕೆಲವರಿಗೆ ಬರುತ್ತೆ. ಅದು ಆಚಾರ್ಯರ ಮನೆಗಳಲ್ಲಿ ಹುಟ್ಟಿರೋರು, ಸನ್ಯಾಸಿಗಳಾಗಲಿಕ್ಕೆ ಅಂತಲೇ ಜನನ ಮಾಡಿರೋರು, ಕೆಲವೊಬ್ಬರಿಗೆ ಅದು ಸಾಧ್ಯವಾಗುತ್ತೆ. ಆದರೆ ನಮ್ಮ ಹಿರಿಯರು ಪ್ರಾಚೀನರು ಹೇಳ್ತಾರೆ, ನಿಜವಾದ ಬ್ರಹ್ಮಚರ್ಯ, ನಿಜವಾದ ಆ ಮಟ್ಟಿನ ಶಿಸ್ತುಬದ್ಧ ಬ್ರಹ್ಮಚರ್ಯ ಯಾವಾಗ ಸಾಧ್ಯ ಅಂದರೆ, ನೀವು ಅದನ್ನು ಅನುಭವಿಸಿದ ನಂತರ ಬರುವ ಒಂದು ವೈರಾಗ್ಯ ಇದೆಯಲ್ಲ, ಅದು ನಿಜವಾದ ಬ್ರಹ್ಮಚರ್ಯ. ಈಗ ಹುಟ್ಟಿನಿಂದಲೇ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಲಿಕ್ಕೆ ಆಗಲ್ವಾ? ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ಕೆಲವರು ಲೈಂಗಿಕತೆಯನ್ನು ಭೌತಿಕವಾಗಿ ಮಾಡಿದರೆ, ಇನ್ನು ಕೆಲವರು ಅದನ್ನು ಮಾನಸಿಕವಾಗಿ ಮಾಡಿಕೊಂಡಿರ್ತಾರೆ. ಮತ್ತು ಈ ಬ್ರಹ್ಮಚರ್ಯ ಕೆಟ್ಟು ಹೋಯ್ತಲ್ಲ, ಅಯ್ಯೋ ಸರ್ ನಾನು ಹುಟ್ಟಿನಿಂದ ಯಾವ ಹೆಣ್ಣಿನ ಜೊತೆನೂ ಸೇರಿಲ್ಲ ಸರ್, ಇದು ಭೌತಿಕವಾಗಿ ಆತ ದೂರ ಇದ್ದಾರೆ, ಬಟ್ ಅಂತರಂಗದಲ್ಲಿ ಆತ ಖಂಡಿತ ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾನಲ್ಲ, ಮತ್ತು ಬ್ರಹ್ಮಚರ್ಯ ಕೆಟ್ಟು ಹೋಯ್ತಲ್ಲ. ಅದಕ್ಕೆ ಬ್ರಹ್ಮಚರ್ಯ ಯಾವುದು ಅಥವಾ ಯಾವುದು ನಿಜವಾದ ಬ್ರಹ್ಮಚರ್ಯ ಅಂದರೆ, ನೀವು ಅದನ್ನು ಒಮ್ಮೆ ಅನುಭವಿಸಬೇಕು. ಸಿ, not about ಲೈಂಗಿಕತೆ, ನಾನು ಸೆಕ್ಸ್ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ, ಅದು ಯಾವುದೇ ವಿಚಾರ ಆಗಿರ್ಬೋದು. ಈಗ ಕುಡಿತವನ್ನು ಬಿಡಬೇಕು ಸರ್, ನೀವು ಹೇಳೋ ಪ್ರಕಾರ ಒಮ್ಮೆ ಕುಡಿದುಬಿಟ್ಟು ಹೆಂಡತಿ ಮಕ್ಕಳಿಗೆಲ್ಲ ಒಡೆದು ಬೀದಿಗೆ ಬಂದು ಆಮೇಲೆ ಬಿಡಬೇಕಾ? ಇದು ಹಾಗಲ್ಲ. ಕುಡಿತಕ್ಕೆ, ಜೂಜಾಟಕ್ಕೆ ಇವುಗಳನ್ನು ಅನುಭವಿಸೇ ತಿಳ್ಕೊಳ್ಬೇಕು ಅಂತಿಲ್ಲ, ನೋಡಿಯೂ ತಿಳ್ಕೊಳ್ಬೋದು, ಹೌದಲ್ಲ? ಕೇಳಿ ತಿಳ್ಬೋದು, ನೋಡಿ ತಿಳಿಬಹುದು, ಅನುಭವಿಸಿಯೇ ತಿಳಿತೀನಿ ಎನ್ನುವಷ್ಟು ಜೀವನ ದೊಡ್ಡದಿಲ್ಲ. ಕೆಲವೊಂದನ್ನು ನೋಡೇ ಕಲಿಬೇಕು. ತಡೆಯಪ್ಪ, ಪಕ್ಕದ ಮನೆಯವನು ಹಾಳಾದ, ನನಗೂ ಹಾಳಾಗೋ ಕಾಲ ಬರಲಿ, ಆಮೇಲೆ ನಾನು ಬುದ್ಧಿ ಕಲಿತೀನಿ ಅಂದರೆ ಅವನಿಗಾಗಿದ್ದು ನಿನಗೂ ಆದರೆ ಮಾತ್ರ ನೀನು ಬುದ್ಧಿ ಕಲಿಯೋದ? ಪಕ್ಕದವನು ನೋಡಿ ಬುದ್ಧಿ ಕಲಿಬೋದಲ್ವ ಬುದ್ಧಿ ಕಲಿಯೋರಾದರೆ? ಹಾಗಾಗಿ ಬ್ರಹ್ಮಚರ್ಯ ಅನುಭವಿಸಿದ ನಂತರ ಬರ್ತಕ್ಕಂಥದ್ದು. ಬ್ರಹ್ಮಚರ್ಯಕ್ಕೆ ವೈರಾಗ್ಯ ಮುಖ್ಯ. ಯಾವುದರ ವಿರೋಧ, ಯಾವುದು ವೈರಾಗ್ಯ ನೋಡಿ, ಯಾವುದು ಮನುಷ್ಯನಿಗೆ ವಿಷವೋ ಅಥವಾ ಯಾವುದು ನಿಮ್ಮ ಸಾಧನೆಗೆ ಅಡ್ಡಿಯೋ ಅದರ ಕುರಿತು ಒಂದು ವೈರಾಗ್ಯ. ವೈರಾಗ್ಯ ಅಂದರೆ ಎಲ್ಲದರಿಂದ ದೂರ ಇದ್ಬಿಡೋದು ಅಂತ ಅಲ್ಲ. ಎಲ್ಲದಿಂದ ದೂರ ಇದ್ಬಿಟ್ರೆ ನೀನು ಕರ್ಮವನ್ನು ತಪ್ಪಿಸ್ಕೊಳ್ಬೇಕಾಗುತ್ತೆ. ನಿನ್ನ ಕರ್ಮ ನೀನು ಮಾಡಬೇಕು, ಆದರೆ ಯಾವುದು ನಿಮ್ಮ ಸಾಧನೆಗೆ ಅಡ್ಡಿಯೋ ಅದರಿಂದ ದೂರ ಇರಬೇಕು ಅಂತ.
ಈಗ ರಾಮಾಯಣದಲ್ಲಿ ರಾಮ, ಸೀತಾ ಮತ್ತು ಲಕ್ಷ್ಮಣರು, ಆ ಮಹಾನುಭಾವರು ಕಾಡಿಗೆ ಹೋಗಿ ವನವಾಸವನ್ನು ಅನುಭವಿಸುವ ಸಮಯದಲ್ಲಿ ಶೂರ್ಪನಖಿ ಬಂದು ನನ್ನನ್ನು ಮದುವೆಯಾಗು ಅಂತ ಕೇಳಿಕೊಂಡಾಗ ರಾಮ ಏಕಪತ್ನಿ ವ್ರತಸ್ಥ, ಮತ್ತು ಕಾಡಿಗೆ ಬಂದಿರೋದು ವನವಾಸದ ಕಾರಣಕ್ಕಾಗಿಯೇ ಹೊರತು ಇಲ್ಲಿ ಹೆಂಡತಿ ಮುಂದೆನೇ ಇನ್ಯಾರನ್ನು ಮದುವೆ ಆಗಲಿಕ್ಕಲ್ಲ. ರಾಮನ ಸಿದ್ಧಾಂತ ಅಥವಾ ರಾಮನ ಸಂಕಲ್ಪ ಸ್ಪಷ್ಟವಾಗಿತ್ತು. ನಾನು ಏಕಪತ್ನಿ ವ್ರತಸ್ಥ, ನಾನು ತಂದೆಯ ಮಾತನ್ನು ಉಳಿಸಲಿಕ್ಕೆ, ತಂದೆಯ ಮಾತು ಹುಸಿಯಾಗದ ಹಾಗೆ ಆತ ಕೈಕೆಗೆ ಕೊಟ್ಟ ಮಾತನ್ನು ಮಗನಾಗಿ ಉಳಿಸೋದು ನನ್ನ ಜವಾಬ್ದಾರಿ. ಆ ಕಾರಣಕ್ಕೆ ನಾನಿಲ್ಲಿ ಬಂದಿದ್ದೇನೆ ಹೊರತು ಇನ್ಯಾರನ್ನು ಮದುವೆ ಆಗಲಿಕ್ಕಲ್ಲ. ಅಂದರೆ ರಾಮ ಮದುವೆ ಆಗಿದ್ದು ಹೌದು, ಯಾರನ್ನ? ಸೀತೆಯನ್ನು. ಆದರೆ ರಾಮನ ಸಂಕಲ್ಪ, ರಾಮನ ಏಕಪತ್ನಿ ವ್ರತಸ್ಥ ಅನ್ನೋ ಆ ಬದ್ಧತೆ, ಅದಕ್ಕೆ ಶೂರ್ಪನಖಿ ಅಡ್ಡ ಬರ್ತಾ ಇದ್ಲು. ನನ್ನನ್ನು ಮದುವೆ ಆಗು, ನನ್ನನ್ನು ಮದುವೆ ಆಗು, ಶೂರ್ಪನಖಿ ಕೇಳ್ತಾ ಬರ್ತಾ ಇದ್ಲು. ಅಂದರೆ ರಾಮನ ಸಂಕಲ್ಪ, ಏಕಪತ್ನಿ ವ್ರತಸ್ಥ ನಾನು ಅನ್ನೋ ಆ ಸಂಕಲ್ಪಕ್ಕೆ ಒಂದು ಹೆಣ್ಣು ಅಡ್ಡಿ ಬರ್ತಾಳೆ ಅಂದರೆ ಆ ಹೆಣ್ಣನ್ನು ದೂರ ಇಡ್ತಾನೆ, ಲಕ್ಷ್ಮಣ ಮೂಗು ಕತ್ತರಿಸ್ತಾನೆ. ಅಂದರೆ ವೈರಾಗ್ಯ ಅಂದರೆ ಹೆಣ್ಣಿಂದ ದೂರ ಇರುವುದು. ಅಂದರೆ ರಾಮ ಸೀತೆಯಿಂದ ದೂರ ಇದ್ನ? ಇಲ್ವಲ್ಲ. ಹೆಣ್ಣಿಂದ ದೂರ ಇರುವುದು ಬ್ರಹ್ಮಚರ್ಯ ಅಲ್ಲ. ಆದರೆ ಆ ಹೆಣ್ಣಿನ ಗೌರವ ಹೊರಟೋಗಿ ಅಲ್ಲಿ ಬರೀ ಕಾಮನೆ ತುಂಬಿಕೊಂಡಾಗ ನೋಡಿ, ಬ್ರಹ್ಮಚರ್ಯ ಅದು ವೀರ್ಯ ನಷ್ಟ ಆಗದ ಹಾಗೆ ನೋಡಿಕೊಳ್ಳೋದಕ್ಕೆ ಅದೊಂದು ಹೊರಗಡೆ ವ್ಯವಸ್ಥೆ ಅಷ್ಟೆ. ಯಾಕಂದರೆ ವೀರ್ಯ ಒಬ್ಬ ಪುರುಷನ ಎಲ್ಲ ರೀತಿಯಲ್ಲೂ ಕೂಡ ಅದು ಸದೃಢರಾಗಿಸುತ್ತೆ. ಅದು ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿಯಲ್ಲೂ ಕೂಡ ವೀರ್ಯ ನಾಶ ಆಗದೆ ತಡೆದರೆ ಅದು ಬಹಳಷ್ಟು ಸಾಧನೆಗಳಿಗೆ, ಬಹಳಷ್ಟು ಅತೀತವಾದ ಶಕ್ತಿಯನ್ನು ವಶಪಡಿಸಿಕೊಳ್ಳಿಕ್ಕೆ ವೀರ್ಯ ನಾಶ ಆಗದ ಹಾಗೆ ಕಾಪಾಡಿಕೊಂಡವರು ಅವರು ಆ ಅತೀತವಾದ ಶಕ್ತಿಗೆ ಸಿದ್ಧಿ ಪುರುಷರಾಗುತ್ತಾರೆ. ಬ್ರಹ್ಮಚರ್ಯ ವೀರ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಮಾಡಿರುವ ಒಂದು ವ್ಯವಸ್ಥೆ. ಮತ್ತು ನಾವು ಹೆಣ್ಣಿನ ಜೊತೆ ಇದ್ದ ಮಾತ್ರಕ್ಕೆ ವೀರ್ಯ ನಷ್ಟ ಆಗುತ್ತಾ? ಇಲ್ವಲ್ಲ, ಹೌದಲ್ಲಪ್ಪ. ಹಾಗಾಗಿ ನೀವು ಬ್ರಹ್ಮಚರ್ಯವನ್ನು ಅಯ್ಯೋ ಗುರುಗಳು ಹೇಳಿದ್ದಾರೆ ಅಥವಾ ವಿವೇಕಾನಂದರು ಹೀಗಿದ್ರು ಹಾಗಿದ್ರು ಅದಕ್ಕೆ ನಾನು ಮದುವೆನೇ ಆಗೋದಿಲ್ಲ. ಭಗವಂತ ಪ್ರಕೃತಿಯಲ್ಲೇ ಆ ಗುಣವನ್ನು ಇಟ್ಟಿದ್ದಾನೆ.
ಬೆಳಿ, ದೊಡ್ಡವನಾಗು, ಯೌವನದಲ್ಲಿ ಸಹಜವಾಗಿ ಬರುವ ಬಯಕೆಗಳು ಅದನ್ನು ಈಡೇರಿಸಿಕೋ, ಆನಂತರ ಜವಾಬ್ದಾರಿ, ಸಂಸಾರ, ಆಮೇಲೆ ರೋಗ, ಮುಪ್ಪು, ಸಾವು. ಇದೊಂದೇನೋ ವ್ಯವಸ್ಥೆ ಭಗವಂತನೇ ಮಾಡಿಕೊಟ್ಟಿದ್ದಾನೆ, ಅದ್ರ ಪ್ರಕಾರ ನಡೀರಿ. ಅದನ್ನು ಮೀರಿ ಸಾಧು ಸಂತರು ಅವರ ಸಾಧನೆಗಳು ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಬಟ್ ಸಂಸಾರಿಗಳಾಗಿ ನಾಡಿನಲ್ಲಿ ಸಮಾಜದೊಳಗಡೆ ಇರೋ ನಾವು ಅದನ್ನು ಅನುಭವಿಸಿ ಆದಮೇಲೆ ಬರುವ ಒಂದು ವೈರಾಗ್ಯ ಇದೆಯಲ್ಲ, ಅದು ನಿಜವಾದ ಮಹತ್ತರವಾದ ವೈರಾಗ್ಯ, ಅಥವಾ ಅದಕ್ಕೆ ನಿಜವಾದ ಅರ್ಥ ಇದೆ. ಅದನ್ನು ಬಿಟ್ಟು ನಾನು ಕಾವಿಯನ್ನು ಹಾಕೊಂಡು ಓ ನಾನು ಸನ್ಯಾಸಿ ನಾನು ಸನ್ಯಾಸಿ, ಒಳಗಡೆ ಮಾತ್ರ ಆಸೆ ಕುದೀತಾ ಇರುತ್ತೆ, ಹೊರಗಡೆ ಮಾತ್ರ ತೋರಿಸಿಕೊಳ್ಳಿಕ್ಕೋ ಅಥವಾ ಯಾವುದೋ ಮಠದ ಪೀಠಾಧಿಪತಿ ಆಗಲಿಕ್ಕೋ. ನೋಡಿದಿರಲ್ಲ ಇವತ್ತು ಒಳಗಡೆ ಆಸೆ ಇಟ್ಟುಕೊಂಡು ಹೊರಗಡೆ ಕಾವಿ ಹಾಕೊಂಡವ್ರ ಕತೆ ಏನೇನಾಯಿತು? ಅದು ಖಾದಿ ಆಗಲಿ, ಕಾವಿ ಆಗಲಿ, ಖಾಕಿ ಆಗಲಿ, ಬ್ರಹ್ಮಚರ್ಯವನ್ನು ಹುಸಿ ಭಾವನೆಯಿಂದ ಮಾಡಬಾರ್ದು. ಹಾಗಾಗಿ ನನ್ನ ವಿಚಾರ ಇಷ್ಟೇ. ನೀವೊಬ್ಬರು ಸಂಸಾರಿಯಾಗಿದ್ದೀರಿ, ನೀವು ಮದುವೆಯಾಗಿ ಆ ಲೈಂಗಿಕತೆಯಲ್ಲಿ ಭಾಗವಹಿಸಿ ಸಂತಾನೋತ್ಪತ್ತಿಯನ್ನು ಮುಂದುವರಿಸಿ, ಆನಂತರ ನಿನ್ನ ಪಾಲಿಗೆ ಏನು ಬಂತೋ ಅದನ್ನು ಅನುಭವಿಸು. ಅದು ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು, ಅದು ಲೈಂಗಿಕ ವಿಚಾರ ಆಗಿರ್ಬೋದು, ಹಣ ಆಗಿರ್ಬೋದು, ಅಂತಸ್ತಾಗಿರ್ಬೋದು, ಏನೇ ನಿನ್ನ ಪಾಲಿನದ್ದನ್ನು ಬಿಟ್ಟು ಇತರರದ್ದಕ್ಕೆ ಕಣ್ಣು ಹಾಕಿದಾಗಲೇ ನಿನ್ನ ವೀರ್ಯನಾಶ, ನಿನ್ನ ಬುದ್ಧಿನಾಶ, ನಿನ್ನ ಎಲ್ಲವೂ ನಾಶವಾಗುವುದು ಇನ್ನೊಬ್ಬರದ್ದು ಕಣ್ಣು ಹಾಕಿದಾಗಲೇ ಹೊರತು ನಿನ್ನದ್ದನ್ನು ಮಾತ್ರ ನೀನು ಅನುಭವಿಸಿದ್ರೆ ಏನೂ ನಾಶವೂ ಇಲ್ಲ ಅಲ್ಲಿ. ಇನ್ನೊಬ್ಬರದ ಕಣ್ಣು ಹಾಕಿದ್ರೆ ಬದುಕು ನಾಶ, ಹೌದಲ್ಲ? ತನ್ನದ್ದನ್ನು ಅಥವಾ ತನ್ನ ಪಾಲಿಗೆ ಬಂದದ್ದನ್ನು ತಿಂದು ಹಾಳಾಗಿರೋರು ಈ ಜಗತ್ತಲ್ಲಿ ಯಾರಿದ್ದಾರೆ? ಇತರರ ಪಾಲಿಗೆ ಬಂದದ್ದನ್ನು ತಾನು ಅನುಭವಿಸಬೇಕು ಅನ್ನೋ ಅಸೂಹೆ, ಅತಿ ಆಸೆ, ಅತೃಪ್ತಿಯಿಂದ ಹಾಳಾದವರೇ ಹೊರತು ತನ್ನ ಪಾಲಿಗೆ ಬಂದದ್ದನ್ನು ಅನುಭವಿಸಿ ಯಾರು ಹಾಳಾದವರಿದ್ದಾರೆ ಈ ಜಗತ್ತಲ್ಲಿ? ಇಲ್ಲ ತಾನೇ, ಹೌದಲ್ಲ? ಹಾಗಾಗಿ ಅದ್ರ ಬಗ್ಗೆ ತಪ್ಪು ಕಲ್ಪನೆ ಬೇಡ. ಸ್ತ್ರೀಯಿಂದ ದೂರ ಇರೋದು ಬ್ರಹ್ಮಚರ್ಯ ಅಲ್ಲ. ಆದರೆ ಸ್ತ್ರೀಯನ್ನು ಕಾಮಭಾವನೆಯಿಂದ ನೋಡಿ ಇನ್ನೊಬ್ಬರ ಸ್ತ್ರೀಯನ್ನೂ ಕೂಡ ನಾನು ಬಯಸಿ ಹೋಗಿ ವೀರ್ಯನಾಶ ಮಾಡಿಕೊಂಡು, ಈಗ ನಾನು ರಾಮಾಯಣವನ್ನು ಪ್ರವಚನ ಮಾಡೋ ಸಮಯದಲ್ಲಿ ಹೇಳಿದ್ದೆ, ಬಹಳಷ್ಟು ಸಾರಿ ಹೇಳಿದ್ದೇನು, ಹನುಮಂತ ಬಹಳ ದೊಡ್ಡ ಬ್ರಹ್ಮಚಾರಿ. ಆತ ಸೀತೆಯನ್ನು ಹುಡುಕಿ ಲಂಕೆಗೆ ಹೋದಾಗ ಆ ಲಂಕೆ ರಾಕ್ಷಸರ ರಾಜ್ಯ. ಅಲ್ಲಿ ರಾವಣನನ್ನು ಸುಖಪಡಿಸಲಿಕ್ಕೆ, ಸಂತೋಷಪಡಿಸಲಿಕ್ಕೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಬಂದು ಅವನ ಲಂಕೆಯ ಅಂತಃಪುರದಲ್ಲಿ ಬಿದ್ದಿದ್ರು. ರಾತ್ರೆಲ್ಲ ಕುಡಿದು ಕುಡಿದು ತೂರಾಡಿ ಡ್ಯಾನ್ಸ್ ಮಾಡಿ ಎಲ್ಲ ಹೆಂಗೆ ಬೇಕಂಗೆ ಬಿದ್ದಿದ್ರಂತೆ ಹನುಮಂತ ಹೋದಾಗ. ಅವರ ಹೆಣ್ಣು ಮಕ್ಕಳ ಗುಪ್ತಾಂಗಗಳೆಲ್ಲ ಕಾಣೋ ಹಾಗೆ ಬಿದ್ದಿದ್ರು. ಆದರೆ ಹನುಮಂತ ಅಕಸ್ಮಾತಾಗಿ ನೋಡ್ಬಿಡ್ತಾನೆ.
ಅಂದರೆ ಅಶ್ಲೀಲವಾಗಿ ಬಿದ್ದ ಆ ಹೆಣ್ಣು ಮಕ್ಕಳು ಕುಡಿದು ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಹಂಗೆ ಬಿದ್ದೋಗಿದ್ದಾರೆ ಮಧ್ಯರಾತ್ರಿ. ಯಾರ್ಯಾರ ಮೇಲೆ ಯಾರ್ಯಾರು ಮಲಗಿದ್ದಾರೆ, ಹೇಗೆ ಮಲಗಿದ್ದಾರೆ, ಒಬ್ಬರಿಗೂ ಅದ್ರ ಬಗ್ಗೆ ಪ್ರಜ್ಞೆ ಇಲ್ಲ. ಹನುಮಂತ ಸೀತೆಯನ್ನು ಹುಡುಕಲಿಕ್ಕೆ ಹೋಗಿ ಆ ಅಶ್ಲೀಲವಾದ ಹೆಣ್ಣು ಮಕ್ಕಳನ್ನು ನೋಡಿಬಿಡ್ತಾನೆ. ಆತನಿಗೆ ಒಂದು ಕ್ಷಣ ಅನಿಸುತ್ತೆ, ಅಯ್ಯೋ ನಾನು ಬ್ರಹ್ಮಚಾರಿ, ನಾನಿದನ್ನೆಲ್ಲ ನೋಡಿಬಿಟ್ಟೆ, ನನಗೆ ಪಾಪ ಅಂಟ್ಕೊಂಡ್ಬಿಡ್ತೋ ಏನೋ ಅಂತ. ಆಮೇಲೆ ಒಂದು ತಿಳುವಳಿಕೆ ಬರುತ್ತೆ, ಏನು, ನಾನು ಅಶ್ಲೀಲವಾದದ್ದನ್ನು ನೋಡಲೇಬೇಕು ಅಂತ ಬಂದಿದ್ದೇನಲ್ಲ, ಅಕಸ್ಮಾತಾಗಿ ನೋಡಿದ್ರಿಂದ ನನ್ನ ಬ್ರಹ್ಮಚರ್ಯ ನಾಶವಾಗಿಲ್ಲ ಅಥವಾ ನನ್ನ ಬ್ರಹ್ಮಚರ್ಯದ ಸಾಧನೆ ನಷ್ಟವಾಗಿಲ್ಲ ಅಂತ. ಅಂದರೆ ಅದರ ಅರ್ಥ, ನೀವು ಉದ್ದೇಶಪೂರ್ವಕವಾಗಿ ಅಶ್ಲೀಲತೆಯಲ್ಲಿ ಭಾಗವಹಿಸುವುದು ಬೇರೆ, ಅಕಸ್ಮಾತಾಗಿ ನಿಮ್ಮ ಕಣ್ಣು ಮುಂದೆ ಬಂದಾಗ ಅದು ನಿಮ್ಮ ದೋಷವಾಗಲಿಕ್ಕಿಲ್ಲ. ನೋಡಿ ಸೈಕಾಲಜಿ ಹೇಗಿದೆ. ಸೊ ಹೆಣ್ಣು ಅಶ್ಲೀಲವಾದದ್ದನ್ನು ನೋಡಿಬಿಟ್ಟ ಅನ್ನುವ ಭೌತಿಕವಾದ ದೃಶ್ಯ ಇದೆಯಲ್ಲ, ಓ ಅಶ್ಲೀಲವಾದದ್ದನ್ನು ನೋಡಿಬಿಟ್ಟ ಕಣಪ್ಪ ಇವನು, ಇದು ಕಣ್ಣಿಗೆ ಕಂಡಿದ್ದು. ಆದರೆ ಅವನು ನೋಡಬೇಕು ಅಂತ ನೋಡುದ್ನ ಅಂದರೆ ಕ್ರಿಯೆಯ ಹಿಂದಿನ ಉದ್ದೇಶ ನೋಡಬೇಕು ಅಂತ ಇದ್ದಿದ್ರೆ ಅದು ಪಾಪ. ಅವನ ಉದ್ದೇಶ ಪಾಪ ಅದಾಗಿರಲಿಲ್ಲ, ಅಕಸ್ಮಾತಾಗಿ ಬಂತು ಅಂದರೆ ಆಹಾ ಅದು ಉದ್ದೇಶ ಅಶ್ಲೀಲವಾದದ್ದನ್ನು ನೋಡುವುದಾಗಿರಲಿಲ್ಲ ಅನ್ನೋ ಕಾರಣಕ್ಕೆ ಅದು ಪಾಪ ಅಲ್ಲ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಅದರ ಕತೆ, ಹೌದಲ್ಲ? ಹಾಗಾಗಿ ಬ್ರಹ್ಮಚರ್ಯ, ಸೊ ನನ್ನ ಪ್ರಕಾರ ನೀವು ಅದ್ರ ಬಗ್ಗೆ ತುಂಬ ಹೊತ್ತು ಕೊಡಬೇಡಿ. ನಿಮ್ಮ ಪಾಲಿಗೆ ಬಂದದ್ದನ್ನು ಅನುಭವಿಸಿ, ಆದರೆ ಇನ್ನೊಬ್ಬರದ್ದು ಕಣ್ಣು ಹಾಕಬೇಡಿ.